ನಮ್ಮ ಭಾರತ ದೇಶ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಆರ್ ಬಿ ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠದ ಕಡೆ ಶೂ ಎಸೆದದ್ದು, ಅದನ್ನು ಖಂಡಿಸಿ ಗೋಕಾಕದಲ್ಲಿ ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆಗಳಿಂದ ಪ್ರತಿಭಟನೆ. ದಿನಾಂಕ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಪ್ರಕರಣದ ಕುರಿತು ಬಿಆರ್ ಗವಾಯಿ ಅವರ ವಿಚಾರಣೆ ನಡೆಸುತ್ತಿದ್ದ ವೇಳೆ ನ್ಯಾಯಾಲಯದ ಹಾಲ್ನಲ್ಲಿದ್ದ ವಕೀಲನಾದ ರಾಕೇಶ್ ಕಿಶೋರ ಈತನು ಶೂ ತೆಗೆದುಕೊಂಡು ನೇರವಾಗಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠದತ್ತ ಎಸೆದಿದ್ದ. ಆತನನ್ನು ಬಂಧಿಸಬೇಕೆಂದು ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆ ಹಾಗೂ ವಿವಿಧ ದಲಿತ ಪರ ಸಂಘಟನೆಗಳು ಗೋಕಾಕ್ ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭಾರೀ ಪ್ರತಿಭಟನೆ ಮಾಡಿದರು. ಇನ್ನು ಈ ಪ್ರತಿಭಟನೆಯಲ್ಲಿ ರಾಕೇಶ್ ಕಿಶೋರ ವಕೀಲನ ವಿರುದ್ಧ ಧಿಕ್ಕಾರ ಕೂಗಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದರಿಂದ ವಾಹನಗಳ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ಇನ್ನು ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆ ರಾಜ್ಯಾಧ್ಯಕ್ಷರಾದ ಈಶ್ವರ್ ಕುಡಚಾಯಿಯವರು, ನ್ಯಾಯಾಲಯ ಅನ್ನೋದು ದೇವರಿದ್ದ ಹಾಗೆ. ಭಾರತದಲ್ಲಿ ಸಾವಿರಾರು ವಕೀಲರಿದ್ದಾರೆ. ಅವರು ನೊಂದವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡುತ್ತಾರೆ. ಆದರೆ ರಾಕೇಶ್ ಕಿಶೋರ ಎಂಬ ವ್ಯಕ್ತಿ ವಕೀಲನಾಗಲು ಲಾಯಕ್ಕಿಲ್ಲ. ಭಾರತದ ನ್ಯಾಯಪೀಠದಲ್ಲಿ ಕುಳಿತವರು ದೇವರಿದ್ದಾಗೆ. ನ್ಯಾಯಾಲಯದ ಮೇಲೆ, ನ್ಯಾಯಾಧೀಶರ ಮೇಲೆ ಶೂ ಎಸೆದದ್ದು ಯಾವುದೇ ಕಾರಣಕ್ಕೂ ನಾವು ಸಹಿಸಲ್ಲ. ನಾವು ಹಿಂದೂಗಳೇ. ಭಾರತ ದೇಶ ಸರ್ವ ಜನಾಂಗಗಳ ದೇಶ. ಈ ದೇಶದಲ್ಲಿ ನ್ಯಾಯಾಲಯಕ್ಕೆ ಎಲ್ಲರೂ ತಲೆಬಾಗಲೇಬೇಕು. ಇನ್ನು ನಮ್ಮಲ್ಲಿ ಕ್ರೈಸ್ತರಿಗೆ ಬೈಬಲ್, ಮುಸಲ್ಮಾನರಿಗೆ ಕುರಾನ್, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರಬಹುದು. ಆದರೆ ಎಲ್ಲರಿಗೂ, ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದರೆ ಅದು ಸಂವಿಧಾನ. ಮತ್ತು ಇಂತಹ ಪ್ರಕರಣಗಳು ಮರುಕಳಿಸದಂತೆ ನಿಗಾವಹಿಸಬೇಕು. ಆತನನ್ನು ಕೂಡಲೇ ಬಂಧಿಸಬೇಕು. ಈತನ ವಿರುದ್ಧ ಸಂಬಂಧಪಟ್ಟ ಅಧಿಕಾರಿಗಳು ಸುಮೋಟೋ ಕೇಸ್ ದಾಖಲಿಸಿಕೊಳ್ಳಬೇಕು ಮತ್ತು ಆತನನ್ನು ಬಂಧಿಸಬೇಕೆಂದು ಒತ್ತಾಯಿಸಿದ್ದಾರೆ. ನಂತರ ಬಸವೇಶ್ವರ ವೃತ್ತದಿಂದ ಆಡಳಿತ ಸೌಧದವರೆಗೆ ಪಾದಯಾತ್ರೆ ಮಾಡುವ ಮೂಲಕ ರಾಕೇಶ್ ಕಿಶೋರ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಹಶೀಲ್ದಾರ್ ಮುಖಾಂತರ ಭಾರತದ ರಾಷ್ಟ್ರಪತಿಗಳಿಗೆ ಕಾನೂನು ರೀತಿ ಕ್ರಮವಹಿಸಬೇಕೆಂದು ಈ ಮೂಲಕ ಮನವಿ ಮಾಡಿದ್ದಾರೆ. ಇನ್ನು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಸ್ಥಳದಲ್ಲಿ ಉಪಸ್ಥಿತರಿದ್ದರು. ಈ ಪ್ರತಿಭಟನೆಯಲ್ಲಿ ದಲಿತ ಮುಖಂಡ ಪ್ರಶಾಂತ್ ಪತ್ರೋಡ, ಕರ್ನಾಟಕ ಭೀಮ್ ರಕ್ಷಣಾ ಸಂಘಟನೆ ಬೆಳಗಾವಿ ಯುವ ಘಟಕ ಅಧ್ಯಕ್ಷರು ಮುದಲಂಗಿ ಗುರಬಾಳ, ವಿಠಲ್ ಸನ್ನಕ್ಕಿ, ಕೃಷ್ಣ ಗಂಡವಗೋಳ, ಗೋವಿಂದ ಕಳ್ಳಿಮನಿ, ರವೀಂದ್ರ ದಾನವಗೋಳ, ಉಮೇಶ್ ಹರಿಜನ, ಆಕಾಶ್ ಕಡಗೋಳ, ಸುನೀತಾ ಕೊಣ್ಣೂರ, ಲಕ್ಷ್ಮೀ ಮಾದಾರ, ಕಿರಣ್ ಶಿವಾಳೆ, ಶೆಟ್ಟಪ್ಪ ಮೇಸ್ತ್ರಿ, ಹನುಮಂತ ಮೇಸ್ತ್ರಿ, ಭೀಮಶಿ ಗಾಡಿವಡ್ಡಾರ, ಬಸು ಭಜಂದ್ರಿ, ಯಲ್ಲಪ್ಪ ದುರದಂಡಿ, ರಘು ಗಸ್ತಿ, ಜಾಕಿರ ಸುಹಾನ ಸೇರಿದಂತೆ ಇನ್ನುಳಿದ ದಲಿತ ಮುಖಂಡರು ಭಾಗಿಯಾಗಿದ್ದರು.
ಇನ್ನುಳಿದ ದಲಿತ ಪರ ಸಂಘಟನೆಗಳ ವತಿಯಿಂದ ಇವತ್ತು ಗೋಕಾಕ್ ತಾಲೂಕಿನಲ್ಲಿ ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಾ ಇದೀವಿ. ಕಾರಣ ಏನಂದ್ರ, ನಮ್ಮ ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ಹಾಗೂ ನ್ಯಾಯಾಲಯದ ಪೀಠದ ಕಡೆ ಶೂ ಎಸೆದ ರಾಕೇಶ್ ಕಿಶೋರ್ ಎಂಬ ವಕೀಲನ ಮೇಲೆ ಕಠಿಣ ಕಾನೂನು ರೀತಿ ಕ್ರಮ ಕೈಗೊಳ್ಳುವ ಕುರಿತು ನಾವು ಮನವಿ ಮಾಡಕ್ ಬಂದೇವೆ. ಇವತ್ತು ಮನವಿ ಮಾಡೋ ಹೋಗೋದು ಅಷ್ಟೇ ಅಲ್ಲ, ಇವತ್ತ ನೀವು ತಿಳ್ಕೊಂಡಿರ್ಬೋದು ಏನ ಗವಾಯಿ ಅವರ ಎಸ್ ಸಿ ಅದಾರು, ಅದಕ್ಕಾಗಿ ಈ ದಲಿತ ಸಂಘಟನೆಗಳ ಪ್ರತಿಭಟನೆ ಮಾಡ್ತಾ ಇದಾರಂತೆ. ಆ ಜಾಗದಾಗ ಯಾರೇ ಇದ್ರೂ ಸಹಿತ ನಾವುಗಳು ಹೋರಾಟ ಮಾಡ್ತಿತ್ತು. ಹೌದಿಲ್ರಿ? ಹೌದಿಲ್ರಿ? ಜೋರ್ಲೆ ಹೇಳ್ಬೇಕಪ್ಪ. ಹಾ, ಇವತ್ತೇನಾಗ್ಬಿಟ್ಟೈತಿ, ನಮ್ಮವ್ರಿಗೆ ನಮ್ಮವರಿಗೆ ನಾವೇ ಹೋರಾಟ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅರೇ, ನಾವು ಭಾರತ ದೇಶದ ನ್ಯಾಯಮೂರ್ತಿಗಳಂದ್ರ ಒಂದು ದೇವರಂತ ತಿಳ್ಕೊಂಡ್ರು, ಹೌದ್ರಿ? ಎಲ್ಲರೂ ಇವತ್ತು ಯಾರೇ ಇರಲಿ ನ್ಯಾಯಾಧೀಶರು, ಅವ್ರು ನಮ್ಮ ದೇವರು. ಈ ಭಾರತ ದೇಶವನ್ನ ನಡೆಸುವಂತಾರ ಯಾರಾದ್ರೂ ಇದ್ರ ಅದು ನ್ಯಾಯಮೂರ್ತಿಗಳು. ಇವತ್ತ ಪೊಲೀಸ್ ಇಲಾಖೆ ಆಗಿರ್ಬೋದು, ವಕೀಲರು ಆಗಿರ್ಬೋದು, ಇವ್ರು ಇರದೇ ಹೋಗಿರ್ತಿದ್ರ ನಾವು ಇಷ್ಟೊಂದು ಮಾತನಾಡುವಂತ ಶಕ್ತಿ ನಮ್ಮ ಕಡೆ ಬರ್ತಾ ಇರ್ಲಿಲ್ಲ. ನಮಗ್ ಶಕ್ತಿ ಕೊಟ್ಟವ್ರು ಯಾರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ ಏನೇ ಒಂದು ಪ್ರಕರಣ ನಡೆದರು ಪೊಲೀಸ್ ಇಲಾಖೆದವರು ಅವ್ರನ್ನ ಅರೆಸ್ಟ್ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿ ವಾದ ವಿವಾದ ನ್ಯಾಯಾಲಯದಲ್ಲಿ ನಡೀತೈತಿ. ಅವಾಗ ಒಂದು ತೀರ್ಪು ಬರ್ತೈತಿ. ಆ ತೀರ್ಪು ಏನೇ ಬಂದ್ರು ನಾವು ಸ್ವಾಗತ ಮಾಡ್ತೀವಿ. ಎಪ್ಪತ್ತೈದು ವರ್ಷದ ಒಬ್ಬ ವ್ಯಕ್ತಿ, ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ಒಂದು ನ್ಯಾಯಾಲಯದ ಪೀಠದ ಮೇಲೆ ಬಂದು ಬೂಡ್ಸಿ ಹೋಗಿತ್ತಾರಂದ್ರ ಇದನ್ನ ನಾವು ಸಹಿಸೋದಿಲ್ಲ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ. ಇದನ್ನ ನಾವು ಖಂಡನೆ ಮಾಡ್ತೀವಿ. ನಮ್ಮೆಲ್ಲರಿಗೂ ಒಂದೊಂದು ಗ್ರಂಥಗಳಿದಾವು. ಮುಸ್ಲಿಮರಿಗೆ ಕುರಾನ ಗ್ರಂಥ ಆಗಿರ್ಬೋದು, ಕ್ರಿಶ್ಚಿಯನ್ರಿಗೆ ಬೈಬಲ್ ಗ್ರಂಥ ಆಗಿರ್ಬೋದು, ಹಿಂದೂಗಳಿಗೆ ಭಗವದ್ಗೀತೆ ಗ್ರಂಥ ಆಗಿರ್ಬೋದು. ಆದ್ರ ಇಡೀ ದೇಶಕ್ಕೆ ಒಂದೇ ಒಂದು ಗ್ರಂಥ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ. ನೀವು ನೆನಪಿಡ್ಕೊಳ್ಳಿ.
ಏನು ಕೆಲವೊಂದು ಜನ ಶಿವಮೊಗ್ಗದ ಈ ಕಿಡಿಗೇಡಿಯವರೆಲ್ಲ ರಾಕೇಶ್ ಕಿಶೋರ್ನನ್ನ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ನಾವು ರಾಷ್ಟ್ರಪತಿ ವಿನಂತಿ ಮಾಡ್ಕೊತೀವಿ, ಯಾರ್ಯಾರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರಲ್ಲ ಅಂತವ್ರನ್ನು ಸಹಿತ ನೀವು ಕಠಿಣ ಶಿಕ್ಷೆ ಗುರಿಪಡಿಸ್ಬೇಕು. ಹೌದ್ರಿ? ಆ ಬರೀ ಒಗದವನಷ್ಟೇ, ಸೋಷಿಯಲ್ ಮೀಡಿಯಾದಾಗ ವಾದ ಪ್ರತಿವಾದ ಮಾಡ್ತಾ ಇದ್ದಾರೆ, ಅದು ಸ್ವಾತಂತ್ರ್ಯ ಅವ್ರ ಹಕ್ಕು ಐತಿ. ಆದ್ರೆ ಯಾರನ್ನೂ ನಿಂದನೆ ಮಾಡುವಂತ ಹಕ್ಕು ಯಾರಿಗೂ ಇಲ್ಲ. ನಾವು ಯಾರನ್ನೂ ನಿಂದನೆ ಮಾಡಬೇಕು, ನಾವು ಯಾರ ವಿರುದ್ಧ ನಾವು ಹೋರಾಟ ಮಾಡಬೇಕು ಅಂತ ನಾವು ಬಂದಿಲ್ಲ. ನಾವು ಬಂದಿರೋದು ಯಾಕಂದ್ರ ನಮ್ಮ ನ್ಯಾಯಾಧೀಶರ ಮೇಲ್, ನ್ಯಾಯಪೀಠದ ಮೇಲ್ ಶಿವಮೊಗ್ಗದ ಕಿಡಿಗೇಡಿಗಳನ್ನ ಬಂಧನ ಮಾಡಬೇಕು ಮತ್ತ ಇದು ಮರುಕಳಿಸಬಾರ್ದು. ಇನ್ನು ಮುಂದೆ ಏನಾರ ಇಂಥ ಘಟನೆಗಳಾದವು ಅಂದ್ರ ಈಗ ಮನವಿ ಅಷ್ಟೇ ಕೊಡತ್ತೀವಿ, ಈಗ ವಿನಂತಿ ಅಷ್ಟೇ ಮಾಡ್ಕೊತಾ ಇದೀವಿ, ಇನ್ನು ನಿಮ್ಮ ಮನೆ ಮುಂದೆ ಬಂದ ಬೂಟ್ಲೆ ಬಡಿಯುವಂತ ಕೆಲಸ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತು. ಅದು ಯಾರೇ ಆಗಿರ್ಲಿ, ನ್ಯಾಯಾಲಯಕ್ಕೆ, ಪೊಲೀಸ್ ಇಲಾಖೆಗೆ ಯಾರು ಗೌರವ ಕೊಡುವುದಿಲ್ಲ ಅವ್ರು ನಾವು ವಿರೋಧ ಮಾಡಾರನ. ಹೌದಾ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆಯ್ತು, ಸ್ಟಾರ್ಟ್. ಹ್ಮ್ ಇವತ್ತು ನಾವು ಗೋಕಾಕ್ ತಾಲೂಕಿನಿಂದ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಹಾಗೂ ದಲಿತ ಪರ ಸಂಘಟನೆ ಇವರೆಲ್ಲರ ಮೂಲಕ ನಾವು ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಕಾರಣ ಏನಂದ್ರೆ, ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನ್ಯಾಯಮೂರ್ತಿಗಳಾದ ಶ್ರೀ ಬಿ ಆರ್ ಗವಾಯಿ ಅವರ ಮೇಲೆ ರಾಕೇಶ್ ಕಿಶೋರ್ ಎಂಬ ವಕೀಲನು ಶೂ ಎಸೆದನ. ಇದ ಈ ದೇಶ ತಲೆ ತಗ್ಗಿಸುವಂಥ ಕೆಲಸ ಮಾಡಿದಾರ. ಇವರ ವಕೀಲ ವೃತ್ತಿಗೂ ಸಹಿತ ಅವಮಾನ ಮಾಡಿದಾನ. ಯಾಕಂದ್ರೆ ಇವತ್ತು ದೇಶದಲ್ಲಿ ಸಾವಿರಾರು ವಕೀಲರುಗಳಿದ್ದಾರೆ, ಆದ್ರೆ ಬಡ ಜನಗಳಿಗೆ ನ್ಯಾಯ ಕೊಡಿಸುವಂಥ ವಕೀಲರದಾರ. ಆದರೆ ಈತ ಹೆಂಗದಾನಂದ್ರೆ ಇವನ ಮನಸ್ಥಿತಿ ಸರಿಯಿಲ್ಲ. ವಾದ ಪ್ರತಿವಾದ ಆಗುವಾಗ ಅದೇನೇ ಇದ್ರೂ ಸಹಿತ ಕಾನೂನಿನಲ್ಲಿ ಯಾರೇ ಏನೇ ಮಾಡಿದ್ರು ಸಹಿತ ಅವ ಕಾನೂನ್ದಾಗ ರೈಟಿಂಗ್ದಾಗ ಅದನ್ನು ಸರಿಪಡಿಸ್ಕೋಬಹುದಿತ್ತು. ಆದ್ರೆ ಉದ್ದೇಶಪೂರ್ವಕವಾಗಿ ಶೂ ಒಗದನ, ಶೂ ಒಗೆದ ಅಲ್ಲದನ ನನಗೆ ದೇವ್ರ ಒಗಿ ಅಂದಾನ ಅಂತೇಳಿ ಈ ರೀತಿ ಅಪಚಾರ ಮಾಡ್ತಾ ಇದ್ದಾನ. ನಾವು ಹಿಂದೂಗಳದು, ದೇವರ ಯಾವತ್ತು ಕೆಟ್ಟ ಕೆಲಸ ಮಾಡಂಗಿಲ್ಲ, ಮಾಡತ್ತ ಹೇಳಂಗಿಲ್ಲ. ನೀ ಸುಳ್ಳ ದೇವ್ರ ಹೆಸರು ಕೆಡ್ಸಾತಿ, ದೇವ್ರನ್ನ ತೊಗೊಂಬಂದ್ರ ಹಿಂದೂ ಸಂಘಟನೆಗಳು ನನ್ನ ಜೊತೆಗೆ ಅದಾರಂತ ಅನ್ಕೋತಿ. ನಾವು ಹಿಂದೂಗಳದು, ಭಾರತ ದೇಶದಾಗ ನಾವು ಹುಟ್ಟಿದ್ವು ಅಂದ್ರೆ ನಾವು ಹಿಂದೂನದು. ನೀ ಏನಾರ ನಮಗ ಈ ರೀತಿ ಮಾಡೋದು ಕಿಶೋರ್, ಇದು ಕೊನೆ ಆಗ್ಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನದಾಗ ನೀ ಎಲ್ಲಿ ಸಿಗ್ತಿಲ್ಲ ಅಲ್ಲಿ ನಾವು ಶೂ ಒಗೆಯುವಂತ ಕೆಲಸ ಮಾಡ್ಬೇಕಾಗ್ತೈತಿ.
ಧಿಕ್ಕಾರ, ಧಿಕ್ಕಾರ, ರಾಕೇಶ್ ಅವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
Bureau report, Janata Times seven, Gokak.